Welcome back to my YouTube channel. ಈ ವಿಡಿಯೋನ ಮಾಡ್ತಾ ಇರ್ತಕ್ಕಂಥ ಉದ್ದೇಶ, ಬೆಳಿಗ್ಗೆ ನಿನ್ನೆ ಅಷ್ಟೇ ಸಮೀರ್ ಅವ್ರದ್ದು, MD Sameer ಅವ್ರದ್ದು ವಿಡಿಯೋನ ನೋಡಿದೆ. ಸೌಜನ್ಯ ಬಗ್ಗೆ ನಡೆದಿರ್ತಕ್ಕಂಥ ಘಟನೆಗಳ ನೈಜ ಸ್ವರೂಪ ಅನ್ನೋ ಮಟ್ಟಿಗೆ ಆ ವಿಡಿಯೋ ಇದೆ. ನಾವು ಯಾವುದೋ ಒಂದು ನೈಜವಾದ ಘಟನೆಯಲ್ಲಿ ಕಂಪ್ಲೀಟಾಗಿ ನಾವು ನೋಡ್ತಾ ಇದ್ದೀವೇನೋ ಅನ್ನೋ ಮಟ್ಟಿಗೆ MD Sameer ಅವರು ಮಾಡಿದ್ದಾರೆ. ಹ್ಯಾಟ್ಸಪ್ MD Sameer ಅವರೇ. ಸೊ ಒಂದು ಹೆಣ್ಣಾಗಿ ಒಂದು ಹೆಣ್ಣಿಗೆ ಅನ್ಯಾಯ ಆದಾಗ ತಿರುಗಿ ಬೀಳೋ ಅಂಥದ್ದು, ಅಥವಾ ನಮಗೆ ನ್ಯಾಯ ಬೇಕು ಅಂತ ಕೇಳೋ ಅಂಥದ್ದು, ಅಥವಾ ಆ ಹೆಣ್ಣಿನ ದುಃಖವನ್ನು ತಗೊಳ್ಳೋ ಅಂಥದ್ದು ಇದೆಯಲ್ಲ, ಸಿಕ್ಕಾಪಟ್ಟೆ ಕಷ್ಟ ಇರುತ್ತೆ. ನಮ್ಮ ದೇಶ ಭಕ್ತಿಪೂರ್ವಕವಾದಂತಹ ಒಳ್ಳೆ ಸಂಸ್ಕೃತಿ ಇರ್ತಕ್ಕಂಥ ಸಂಪ್ರದಾಯಗಳನ್ನು ಪಾಲಿಸ್ಕೊಂಡು ಬರೋ ಅಂತಹ ದೇಶ. ಇಂಥ ದೇಶದಲ್ಲಿ ನಾವು ಹೆಣ್ಣಿಗೆ ಕೊಡುವಂತಹ ಒಂದು ಗೌರವ, ಹೆಣ್ಣಿಗೆ ಕೊಡುವಂತಹ ಮಾನ್ಯತೆ ಹೆಚ್ಚಾಗಿ ನೋಡೋ ಅಂಥದ್ದು ನಮ್ಮ ದೇಶದಲ್ಲೇ. ಪೂಜೆಯ ಸ್ವರೂಪದಲ್ಲಿ ಒಂದು ತಾಯಿ, ಅಕ್ಕ, ತಂಗಿ ಅಥವಾ ನಮ್ಮ ಒಡ ಹುಟ್ಟಿದವರು, ಸ್ನೇಹಿತರು ಎಲ್ಲನೂ ನೋಡ್ತೀವಿ. ಕಾರಣ ಇಷ್ಟೇ, ಹೆಣ್ಣಿಗಿರ್ತಕ್ಕಂಥ ಅನಾದಿ ಕಾಲದಿಂದಲೂ ಹೆಣ್ಣಿಗೆ ಇರ್ತಕ್ಕಂಥ ಒಂದು ಗೌರವ. ಅಂಥ ಹೆಣ್ಣಿನ ಮೇಲೆ ಅತ್ಯಾಚಾರಗಳು ಹೆಚ್ಚಾಗ್ತಾ ಇದೆ, ಅತ್ಯಾಚಾರಗಳು ಬೆಸಗಿ ಅವರನ್ನು ಕೊಲೆ ಮಾಡಲಾಗ್ತಾ ಇದೆ, ಅವರು ಜೀವ ಬಿಡ್ತಾ ಇದ್ದಾರೆ ಒದ್ದಾಡಿ ಅಂತಂದರೆ ಪ್ರತಿಯೊಂದು ಮನೆಯಲ್ಲೂ ಹೆಣ್ಣುಮಗಳು ಇರ್ತಾಳೆ ಅಲ್ವಾ? ಪ್ರತಿಯೊಬ್ಬರೂ ಕೂಡ ಹೆಣ್ಣಿನಿಂದನೇ ಅಲ್ವಾ ಈ ಜನ್ಮ ಅಂತ ತಾಳಿರೋದು, ಅಥವಾ ಈ ಭೂಮಿಗೆ ಬಂದಿರೋ ಅಂಥದ್ದು, ಈ ಲೋಕವನ್ನು ನೋಡ್ತಾ ಇರೋ ಅಂಥದ್ದು. ಸೊ ಅಂಥ ಹೆಣ್ಣಿಗೆ ಈ ರೀತಿಯ ಒಂದು ಅತ್ಯಾಚಾರವಾಗಿ ಆಕೆ ಪ್ರಾಣವನ್ನು ಹೊಂದ್ತಾಳೆ, ಆಕೆಗೆ ನ್ಯಾಯ ಸಿಗುವುದಿಲ್ಲ ಅನ್ನೋದಿದೆಯಲ್ಲ, ಅದು ತುಂಬ ನೋವನ್ನು ತರುವಂಥ ವಿಷಯ. ಸಮೀರ್ ಅವರು ಏನು ತನ್ನ ವಿಡಿಯೋವನ್ನು ಮಾಡಿದ್ದಾರೆ ಸೌಜನ್ಯ ಬಗ್ಗೆ, ಸುಮಾರು ವಿಡಿಯೋಗಳು ಸುಮಾರು ವರ್ಷಗಳಿಂದ ಸೌಜನ್ಯ ಬಗ್ಗೆ, ಸೌಜನ್ಯದ ಒಂದು ಏನು ಕಾನೂನಿನ ರೀತಿಯಲ್ಲಿ ಏನೇನು ಅವರು ಕ್ರಮಗಳನ್ನು ಕೈಗೊಂಡಿದ್ದಾರೆ, ಕಾನೂನಿನ ವ್ಯವಸ್ಥೆನಲ್ಲಿ ಏನೇನು ಆಗ್ತಾ ಇದೆ ಪ್ರತಿಯೊಂದು ನಾವು ನೋಡ್ಕೊಂಡು ಬರ್ತಾ ಇದ್ವಿ. ತೀರ್ಪು ಏನು ಬರುತ್ತೆ, ಯಾರು ಸಿಕ್ಕಿದ್ದಾರೆ, ಅಪರಾಧಿ ಯಾರು, ಸೊ ಹೇಗೆಲ್ಲ ನಡೀತಾ ಇದೆ, ಇವೆಲ್ಲ ನೋಡ್ಕೊಂಡು ಬರ್ತಾ ಇದ್ವಿ. ಆದರೆ ನಮ್ಮ ದೇಶನ ಹೊಲ ಅಂತ ತಗೊಂಡ್ರೆ ಅದನ್ನು ಕಾಯುವಂತಹ, ಕಾನೂನು ರೀತಿಯಲ್ಲಿ ರಕ್ಷಣೆ ಮಾಡುವಂಥವರೇ ಹೊಲವನ್ನು ಬೇಲಿ ಮೇಯುವ ಹಾಗೆ ಮೇಯ್ತಾ ಇದ್ದಾರೆ. ಅಲ್ಲ, ಇಲ್ಲಿ ಯಾರು ತಪ್ಪು ಯಾರು ಒಳ್ಳೆಯದು ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ಒಬ್ಬರಿಗೆ ಅನ್ಯಾಯ ಆಗಿದೆ ಅಂತಂದಾಗ ಕಾನೂನಿನ ಕ್ರಮಗಳು ಸುಮಾರಷ್ಟಿದೆ. ಕಾನೂನಿನ ಒಂದು ಅಡಿಯಲ್ಲಿ ತೆಗೆದುಕೊಳ್ಳುವಂತಹ ಕ್ರಮಗಳು ಸುಮಾರಷ್ಟಿದೆ, ಸೆಕ್ಷನ್ಗಳು ತುಂಬ ಇದೆ. ಸೊ ಅದ್ರ ಪ್ರಕಾರ ನಾವು ಏನು ಆ ವ್ಯಕ್ತಿಯನ್ನು ಗುರುತಿಸಿ ಅಪರಾಧಿ ಅಂತ ಫೈನಲ್ ಆದ ಮೇಲೆ ಶಿಕ್ಷೆಯನ್ನು ಕೊಡ್ತೀವಿ. ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಕಾನೂನಿನ ಕ್ರಮಗಳು ಇದ್ದರೂ ಕೂಡ ಆ ಕ್ರಮದಿಂದ ಕೊಡುವಂಥ ಶಿಕ್ಷೆನೂ ಕೂಡ ನಮ್ಮ ದೇಶದಲ್ಲಿ ಕಡಿಮೆ. ಸೊ ಎಲ್ಲ ಪ್ರಕರಣಗಳು ಕಳ್ಳತನದಿಂದ ಹಿಡಿದು, ಲೂಟಿ ಮಾಡೋದ್ರಿಂದ ಹಿಡಿದು ರೇಪ್ ಮಾಡೋವರೆಗೂ ಕೂಡ ಪ್ರಕರಣಗಳು ಜಾಸ್ತಿ ಆಗ್ತಾನೇ ಇದೆ. ಕಾರಣ ನಮ್ಮ ಕಾನೂನಿನ ಕ್ರಮದ ಮೇಲೆ ಮತ್ತು ಕಾನೂನಿನಲ್ಲಿ ಇರ್ತಕ್ಕಂಥ ಕಠಿಣ ಕ್ರಮಗಳ ಬಗ್ಗೆ ಜನರಿಗೆ ಇರ್ತಕ್ಕಂಥ ಭಯ ಕಡಿಮೆ ಇದೆ. ಮತ್ತು ಕಾಣದ ಕೈಗಳು ಕೆಲವೊಂದು ಕಾನೂನಿನ ಹಿಂದೆ ಕೆಲಸವನ್ನು ಮಾಡ್ತಾ ಇರುತ್ತೆ. ಸೌಜನ್ಯ ವಿಷಯದಲ್ಲೂ ಕೂಡ ಆಗಿದ್ದು ಅದೇ. ಸಮೀರ್ ಅವರು ಆ ಒಂದು 39 ಮಿನಿಟ್ಸ್ ಏನು ಆ ಧರ್ಮಸ್ಥಳದ ಬಗ್ಗೆ ಕಂಪ್ಲೀಟಾಗಿ ಒಂದು ಚಿತ್ರಣವನ್ನು ತೋರಿಸ್ಬೇಕಾದ್ರೆ ಕಂಪ್ಲೀಟಾಗಿ ನಾವೇ ಆ ಒಂದು ಚಿತ್ರಣದಲ್ಲಿ ನೈಜವಾಗಿ ನೋಡ್ತಾ ಇದ್ವೇನೋ ಅನ್ನೋ ರೀತಿ ಫೀಲ್ ಕೊಡ್ತಾ ಇದೆ. ಸೊ ಇದು ಒಂದು ಹೆಣ್ಣಿಗೆ ಸಂಬಂಧಿಸಿರ್ತಕ್ಕಂಥ ವಿಷಯ. ಹೆಣ್ಣು ಹೆಣ್ಣಿಗೆ ಯಾವಾಗಲೂ ಅಷ್ಟೇ ಸಪೋರ್ಟಾಗಿ ನಿಂತ್ಕೊಬೇಕು. ಸೊ ನಾವೆಲ್ಲರೂ ಕೂಡ ಇದ್ದೀವಿ, ಆಯಿತಾ? ಸೊ ಈ ಪ್ರತಿಯೊಂದು ಹೆಣ್ಣಿನ ಬೆಂಬಲ, ಪ್ರತಿಯೊಂದು ನಾವು ಮಹಿಳಾ ಸಮಾಜ ಮತ್ತೊಂದು ಏನೇನು ಕರಿತೀವಿ ಎಲ್ಲರೂ ಕೂಡ ಇದರಲ್ಲಿ ಕೈ ಜೋಡಿಸ್ಬೇಕು. ನಾನು ಇದನ್ನು ಪ್ರಚೋದನೆ ಅಂತ ಕೊಡ್ತಾ ಇಲ್ಲ. ಒಂದು ಹೆಣ್ಣಿಗೆ ಆಗಿರ್ತಕ್ಕಂಥ ಅನ್ಯಾಯದ ಬಗ್ಗೆ ಸಿಡಿದು ಎದ್ದೋಳ್ಬೇಕು ಅಷ್ಟೇ. ಎದ್ದಾಗ ಮಾತ್ರ. ಯಾಕೆ ನಾವೆಲ್ಲ ಯಾಕೆ ಕಣ್ಣು ಮುಚ್ಕೊಂಡು ಕುಂತ್ಕೊಂಡ್ಬಿಟ್ಟಿದ್ದೀವ? ನಮ್ಮ ದೇಶ ಉಳ್ಳವರು ಅಥವಾ ಇಲ್ಲದೆಯವರು, ಇಲ್ಲದೇ ಇರೋರು ಅನ್ನೋ ರೀತಿನಲ್ಲಿ ಇರೋರು ಮೇಲೆ ಮಟ್ಟಕ್ಕೆ ಬೆಳೀತಾ ಇದ್ದಾರಾ? ಇರೋರು ತಮ್ಗೇನು ಇಷ್ಟ ಬರುತ್ತೋ ಆ ಥರ ಮಾಡ್ಕೊತಾ ಇದ್ದಾರಾ? ಆ ಥರ ನಡ್ಕೊತಾ ಇದ್ದಾರಾ? ನಮ್ಮನ್ನು ನಾವೇನಕ್ಕೂ ನಮಗೆ ಧೈರ್ಯ ಇಲ್ವಾ? ನಾವು ಹೇಡಿಗಳ? ದುಡ್ಡು ಒಂದೇನಾ ಎಲ್ಲ ನಡೆಯೋ ಅಂಥದ್ದು, ಬೇರೆ ಏನೂ ಇಲ್ವಾ? ಸೌಜನ್ಯಳ ಪ್ರಕರಣ ಹಾಗೆ ಸುಮಾರು ಹೆಣ್ಣು ಮಕ್ಕಳು ಆ ಒಂದು ಧರ್ಮಸ್ಥಳದಲ್ಲಿ ಎಷ್ಟು ಪ್ರಕರಣಗಳು ನಡೆದೋಗಿದೆ. ಅದೆಲ್ಲ ದುಡ್ಡು ಇಲ್ಲದೆ ಅದೆಲ್ಲ ಮುಚ್ಚಿ ಹೋಗಿದೆಯಾ? ಕಾಣದ ಕೈಗಳು ದುಡ್ಡಿನ ಎಚ್ಚರಿಕೆ, ದುಡ್ಡಿನ ಹೆಚ್ಚಳದಿಂದ ಮೆರೀತಾ ಇದ್ದಾರಾ?
ಇಂಥವ್ರಿಗೆ ನಾವೇ ಸಪೋರ್ಟ್ ಮಾಡ್ತಾ ಇದ್ದೀವಾ? ನೋಡಿ, ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಕಾನೂನನ್ನು ಎಲ್ಲರೂ ಕೂಡ ಗೌರವಿಸ್ತೀವಿ. ನಾವೆಲ್ಲ ಕೇಳ್ಕೊಳ್ಳೋದು ಇಷ್ಟೇ, ಕಾನೂನಿನ ಅಡಿಯಲ್ಲಿ ಯಾರ್ಯಾರು ಅಪರಾಧಿಗಳು ಇದ್ದಾರೆ, ಅವರು ಎಷ್ಟೇ ದುಡ್ಡಿನಿಂದ ಬಲಿಷ್ಠರಾಗಿದ್ದರೂ ಕೂಡ ಅವರನ್ನು ಗುರುತಿಸಿ ಅವರು ಈ ಪ್ರಕರಣಗಳಿಗೆ ಸಂಪೂರ್ಣವಾಗಿ ಭಾಗಿಯಾಗಿದ್ದರೆ ಅವರನ್ನು ಶಿಕ್ಷಿಸಿ. ಅದನ್ನು ಬಿಟ್ಟು ಈ ಒಂದು ಪ್ರಕರಣದ ಬಗ್ಗೆ ಹೀಗೆ ಹೀಗೆ ನಡೀತಾ ಇದೆ ಅನ್ನೋದ್ರ ಬಗ್ಗೆ ಸೂಚನೆಗಳನ್ನು ಕೊಡೋ ಅವ್ರಿಗೆ ನೀವು ಕರ್ಕೊಂಡು ಹೋಗ್ಬಿಟ್ಟು ಏನು ದುಡ್ಡಿರೋರ ಒಂದು ಕೈಗೊಂಬೆಗಳಾಗಿ ಅವ್ರಿಗೆ ಶಿಕ್ಷೆಯನ್ನು ಕೊಡಿಸ್ಬೇಕು ಅಥವಾ ಮತ್ತೊಂದು ಟಾರ್ಚರನ್ನು ಕೊಡಬೇಕು, ಆ ರೀತಿನಲ್ಲೆಲ್ಲ ಮಾಡಬೇಡಿ. ನಮ್ಮಿಂದ ಆಯ್ತಾ ನ್ಯಾಯವನ್ನು ಒದಗಿಸೋಣ, ನ್ಯಾಯವನ್ನು ಕೊಡೋಣ ಹೆಣ್ಣಿನ ಒಂದು ಪ್ರಕರಣದಲ್ಲಿ. ಮನೆಗೆ ಕಾಲೇಜ್ಗೆ ಹೋಗಿ ಮನೆಗೆ ಇನ್ನೇನು 10 ನಿಮಿಷದಲ್ಲಿ ಮನೆ ಸೇರ್ತೀನಿ ಅಂತ ಹೋಗ್ತಾ ಇರ್ತಕ್ಕಂಥ ಹೆಣ್ಣನ್ನು ಸಂಚು ಮಾಡಿ, ಸಂಚು ರೂಪಿಸಿ ಕರ್ಕೊಂಡೋಗಿ ಆಕೆಯನ್ನು ಬಲಾತ್ಕಾರ ಮಾಡಿ ಸಾಯಿಸಿ ಆಕೆ ಯೋನಿಗೆ 6 ಇಂಚಸ್ ಮಣ್ಣನ್ನು ಹಾಕಿ ಪ್ರಕರಣದ ಒಂದು ಎವಿಡೆನ್ಸ್ ಸಿಗಬಾರ್ದು ಅಂತ ಮುಚ್ಚಾಕೋಕೆ ಪ್ರಯತ್ನಗಳನ್ನು ಪಟ್ಟಿದ್ದಾರಲ್ಲ, ಮನುಷ್ಯರ ಅವರು? ಅವ್ರನ್ನ ಮನುಷ್ಯರಾಗಿ ನಾವು ನೋಡಬೇಕಾ? ಅವ್ರನ್ನ ಮನುಷ್ಯರು ಅಂತ ನಾವು ಒಪ್ಕೊಬೇಕಾ? ಅಂಥ ವ್ಯಕ್ತಿಗಳಿಗೆ ನಾವು ಬೆಂಬಲ ಕೊಡಬೇಕಾ? ಅಥವಾ ಅವರಲ್ಲಿ ದುಡ್ಡಿದೆ ಅಂದ್ಬಿಟ್ಟು ಅವರ ಪ್ರಕರಣಗಳನ್ನು ಮುಚ್ಚಿ ಹಾಕ್ಬೇಕಾ? ಯಾಕೆ ಪ್ರತಿಯೊಂದು ವಿಚಾರದಲ್ಲೂ ಸಿಡಿದೆದ್ದು ಒಬ್ಬ ವ್ಯಕ್ತಿ ಕಳ್ತನ ಮಾಡಿದನೇ ಅಂದ ತಕ್ಷಣ ನಮ್ಮ ರಕ್ಷಣೆ ಕೊಡುವಂಥವ್ರು, ನಮಗೆ ರಕ್ಷಣೆ ಕೊಡುವಂಥವ್ರು ಅವರನ್ನು ಹಿಡಿದು ಪ್ರಕರಣಗಳನ್ನು ಗುರುತಿಸಿ ಅದನ್ನು ಆಗದಿದ್ದ ಹಾಗೆ ಎಷ್ಟು ಕ್ರಮಗಳನ್ನು ಕೈಗೊಳ್ತಿರೋ, ದುಡ್ಡು ಇರೋರ್ಗೂ ದುಡ್ಡು ಇಲ್ದಿರೋರ್ಗೂ ಒಂದೇ ರೀತಿ ನೋಡಿ ಒಂದೇ ರೀತಿ ಅಳತೆ ಮಾಡೋಕ್ಕೆ ನಿಮಗೆ ಯಾಕೆ ಸಾಧ್ಯ ಆಗ್ತಾ ಇಲ್ಲ? ಸೊ ಒಬ್ಬ ಯೂಟ್ಯೂಬರ್ ಅಂತಲ್ಲ, ಪ್ರತಿಯೊಬ್ಬ ವ್ಯಕ್ತಿನೂ ಕೂಡ ಸಮಾಜದಲ್ಲಿ ಒಬ್ಬ ಪ್ರಜೆ, ಪ್ರಜೆಯಿಂದ ಪ್ರಜೆಗಾಗಿ ಪ್ರಜೆಗಳಿಗೋಸ್ಕರ ಇರ್ತಕ್ಕಂಥ ದೇಶ ನಮ್ಮದು, ಪ್ರಜಾ ಸರ್ಕಾರ, ಪ್ರಜಾಪ್ರಭುತ್ವದ ಸರ್ಕಾರ ನಮ್ಮದು. ಅಂಥ ಪ್ರಜೆಗೆ, ಪ್ರತಿಯೊಬ್ಬ ಪ್ರಜೆಗೂ ಕೂಡ ಅಧಿಕಾರ ಇದೆ. ಕಾನೂನಿನ ಅಡಿನಲ್ಲೇ ಮಾಡಬೇಕಾಗಿರ್ತಕ್ಕಂಥ ಎಷ್ಟೋ ಕೆಲಸಗಳನ್ನು ಕೆಲವರು ಕಾನೂನಿನ ಹಿಂದೆ ನಿಂತ್ಕೊಂಡು ದೇಶಕ್ಕೆ ಆಗ್ತಾ ಇರ್ತಕ್ಕಂಥ ಅನಾಹುತಗಳನ್ನು, ಭ್ರಷ್ಟಾಚಾರಗಳನ್ನು, ಅವಿನೀತಿಗಳನ್ನು ತಪ್ಪಿಸ್ತಾ ಇದ್ದಾರೆ, ಕಾಣದ ಕೈಗಳಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅಂಥವ್ರು ಯಾರೂ ತಮ್ಮನ್ನು ತಾವು ಗುರುತಿಸ್ಕೊತಾ ಇಲ್ಲ.
ಅಂಥವ್ರು ಯಾರು ಕೂಡ ನಮ್ಮನ್ನು ನಾವು ಮಾಡ್ತಾ ಇದ್ದೀವಿ ಅಂತ ತೋರಿಸ್ಕೊತಾ ಇಲ್ಲ. ಕಾರಣ ಏನು ಅಂತಂದರೆ ಅವರಿಗೆ ಗೊತ್ತು ಸಮಾಜದಲ್ಲಿ ನಾವು ಹೇಗೆ ನಡ್ಕೊಬೇಕು, ಹೇಗಿರಬೇಕು ಅಂತ. ಹಾಗೆ ನಮಗೆ ಗುರುತಿಸೋ ಹಾಗೆ ಸಮಾಜದ ಕಣ್ಣಿಗೆ ಇರ್ತಕ್ಕಂಥ, ನೇರವಾಗಿ ಕಾಣುವಂತಹ, ದೇಶವನ್ನು ರಕ್ಷಿಸುವಂತಹ, ರಕ್ಷಣೆಯ ಕೆಲಸದಲ್ಲಿ ಭಾಗಿಯಾಗಿರ್ತಕ್ಕಂಥ ಸೈನಿಕರು ಕೂಡ ನಮ್ಮ ದೇಶದ ಹೊರಗಡೆ ನಿಂತ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಯಾರಿಗೋಸ್ಕರ? ನಮಗೋಸ್ಕರ ಅಂತ. ಒಳಗಡೆ ಇರ್ತಕ್ಕಂಥ ನಾವುಗಳೇ ನಮಗೆ ಅಧಿಕಾರ ಇದೆ, ನಮ್ಮ ಕೈನಲ್ಲಿ ಏನು ಬೇಕಾದರೂ ಮಾಡ್ಬೋದು ಅನ್ನೋರು ಕಾನೂನನ್ನು ಉಲ್ಲಂಘಿಸಿ ಕಾನೂನಿನ ಭಕ್ಷಕರಿಗೆ ಸಹಾಯ ಮಾಡ್ತಾ ಇದ್ದಾರೆ ಅಂತಂದರೆ ಯಾವ ರೀತಿ ಇದು? ಹಿಂದೆ ಏನಾಗುತ್ತೋ ಮುಂದೆ ಏನಾಗುತ್ತೋ ಅಲ್ಲ ಇಂಪಾರ್ಟೆಂಟ್. ಎಷ್ಟು ವರ್ಷ ಬದುಕ್ತೀವಿ ನಾವು ನೋಡಿ, ನಾವು ಮಾಡಿರ್ತಕ್ಕಂಥ ಪಾಪ ಎಲ್ಲೂ ಹೋಗಲ್ಲ, ನಮ್ಮನ್ನೇ ಸುತ್ತಕೊಂಡು ಹೊಡೆಯುತ್ತೆ, ನಮ್ಮನ್ನು ಸಾವಿನಂಚಿಗೂ ಕೂಡ ಕರ್ಕೊಂಡು ಹೋಗುತ್ತೆ, ನಮ್ಮನ್ನು ಸಾಯಿಸುತ್ತೆ. ಎಷ್ಟೋ ಉದಾಹರಣೆಗಳಿದೆ, ಆಯಿತಾ? ಒಬ್ಬ ಮನುಷ್ಯ ಒಬ್ರಿಗೆ ಮೋಸ ಮಾಡ್ದ, ಒಬ್ರಿಗೆ ವಂಚನೆ ಮಾಡ್ದ, ಒಬ್ರಿಗೆ ಕಷ್ಟ ಕೊಟ್ಟ, ಒಬ್ರಿಗೆ ಅಳಿಸ್ದ ಅಂತಂದರೆ ಅವನಿಗೆ ಕರ್ಮ ಕಟ್ಟಿಟ್ಟ ಬುತ್ತಿಯಾಗಿರುತ್ತೆ. ನಾವು ಅಫ್ಕೋರ್ಸ್ ಬಿಟ್ಬಿಡ್ಬೋದು. ಶ್ರೀಕೃಷ್ಣನು ಅದೇ ಹೇಳಿದ್ದು, ಧರ್ಮವನ್ನು ರಕ್ಷಿಸುವಂಥ ಕೆಲಸ ನಾವು ಮಾಡಬೇಕು, ಧರ್ಮ ನಮ್ಮನ್ನು ಕಾಯುತ್ತೆ ಅಂತ, ಆಯಿತಾ? ಇನ್ ಕೇಸ್ ಹಾಗಿಲ್ವಾ, ಧರ್ಮ ಅವ್ರನ್ನ ಸುಡುತ್ತೆ, ಅಷ್ಟೇ ಆಗೋದು. ಎಷ್ಟೋ ವ್ಯಕ್ತಿಗಳು ಮುಖಕ್ಕೆ ಮುಖವಾಡ ಹಾಕೊಂಡು ಬದುಕ್ತಾ ಇರ್ತಾರೆ, ನಾವು ಒಳ್ಳೆಯವರು ಅಂತ. ಆದರೆ ಅವ್ರಿಗೆ ಆಗುವಂಥದ್ದು ಕೊನೆಗೆ ಕರ್ಮದ ಕಾಂಡ ಅಷ್ಟೆ, ಕರ್ಮಕಾಂಡ ಅಷ್ಟೆ. ಅದು ಆಮೇಲೆ ಏನಪ್ಪ ಈ ಒಂದು ವಿಷಯದ ಬಗ್ಗೆ ಎಲ್ಲ ಯೂಟ್ಯೂಬರ್ಗಳು ಮಾತಾಡ್ತಾ ಇದ್ದಾರೆ. ನಾನು ಯಾವ ಯೂಟ್ಯೂಬರು ಅಲ್ಲ, ಆಯಿತಾ? ನನ್ನ ಯೂಟ್ಯೂಬು, ನಾನು ಮಾಡುವಂತಹ ಯೂಟ್ಯೂಬ್ಗಳು ನನ್ನ ಒಂದು ಮೆಮೊರಿಗಳನ್ನ ಸ್ಟೋರೇಜ್ ಮಾಡೋದಷ್ಟೇ ನನ್ನ ಕೆಲಸ. ಇಂಥ ವಿಷಯಗಳು ಬಂದಾಗ ಧ್ವನಿ ಎತ್ತಬೇಕು ಅಷ್ಟೆ. ಒಳ್ಳೆಯದು ಇದ್ದಾಗ ಒಳ್ಳೆಯ ರೀತಿಯಲ್ಲಿ ವರ್ತಿಸ್ಬೇಕು, ಕೆಟ್ಟದ್ದು ಇದ್ದಾಗ ದುಷ್ಟತನದಲ್ಲಿ ಅದನ್ನು ನಿವಾರಿಸಬೇಕು ಅಂತ ಹೆಣ್ಣು ಮಕ್ಕಳಲ್ಲಿ, ಅದರಲ್ಲೂ ಪಾರ್ವತಿನೇ ಕಾಳಿಯ ರೂಪವನ್ನು ತಾಳಿ ತಿಳಿಸಿರ್ತಕ್ಕಂಥ ಪಾಠ. ಹೆಣ್ಣು ಹೊಲಿದರೆ ನಾರಿ, ಮುನಿದರೆ ಹೆಮ್ಮಾರಿ ಅನ್ನೋ ರೀತಿಯಲ್ಲಿ ಈಗಿರಬೇಕಾದ್ರೆ ಇಷ್ಟು ವರ್ಷಗಳು ಸಂತೋಷ್ ಅನ್ನೋ ವ್ಯಕ್ತಿ ಅಪರಾಧಿಯಾಗಿದ್ದರು, ಅವರೇ ಈ ಒಂದು ಕೆಲಸವನ್ನು ಮಾಡಿದ್ದು, ಸೊ ಅದಕ್ಕೆ ಅವರು ಶಿಕ್ಷೆಯನ್ನು ಅನುಭವಿಸ್ತಾ ಇದ್ದಾರೆ ಅಂತ ಸುಮಾರು ಎಲ್ಲರೂ ಹಾಗೆ ತಿಳ್ಕೊಂಡಿದ್ದು. ಯಾವಾಗ ಒಂದೊಂದು ವಿಷಯಗಳು ಯಾವುದು ಗಿರೀಶ್ ಮುಟ್ಟಾಪುರವ್ರನ್ನ ಕಡೆಯಿಂದ MD Sameer ಅವರು ಕೆಲವೊಂದು ಏನು ಎವಿಡೆನ್ಸ್ಗಳನ್ನು ಕಲೆ ಹಾಕಿ ಕೆಲವೊಂದು ರಿಸರ್ಚ್ಗಳನ್ನು ಮಾಡಿ ಅವರ ಒಂದು ವಿಡಿಯೋದಲ್ಲಿ ಅದನ್ನು ತೋರಿಸಿ ಕೊಟ್ಟಾಗ ಅದು ಸತ್ಯಕ್ಕೆ ಹತ್ತಿರವಾದದ್ದು ಅಥವಾ ದೂರವಾದದ್ದು ಬೇರೆ ವಿಚಾರ.
ಆದರೆ ನಡೆಯುವಂತಹ ಕೆಲವೊಂದು ಸರ್ಕಮ್ಟೆನ್ಸ್ ಅನ್ನೋದಿರುತ್ತಲ್ಲ, ಕೆಲವೊಂದು ವಿಚಾರಗಳು, ಇದನ್ನು ಯಾಕೆ ತನಿಖೆಗೆ ಒಳಪಡಿಸಬಾರ್ದು? ಯಾಕೆ ತನಿಖಾ ದೃಷ್ಟಿಯಿಂದ ನೋಡಬಾರ್ದು? ಇದನ್ನು ಹುಡ್ಕೊಂಡೋದ್ರೆ ಯಾಕೆ ನ್ಯಾಯ ಸಿಗೋದಿಲ್ವಾ? ವ್ಯಕ್ತಿಗಳು ಸಿಗೋದಿಲ್ವಾ? ಅಪರಾಧಿಗಳು ಸಿಗೋದಿಲ್ವಾ? ಯಾಕೆ ಈ ಕೆಲಸವನ್ನು ಮಾಡ್ತಾ ಇಲ್ಲ? ಕಾಣದ ಕೈಗಳ ಕೈವಾಡನ, ದುಡ್ಡಿನ ಆಮಿಷೆಗೆ ಇವರೆಲ್ಲ ಬಲಿಯಾಗ್ತಾ ಇದ್ದಾರಾ? ದುಡ್ಡಿನಿಂದ ಇದನ್ನು ಮುಚ್ಚು ಹಾಕುವಂಥ ಪ್ರಯತ್ನಗಳು ನಡೀತಾ ಇದೆಯಾ? ಎಲ್ಲವೂ ಕೂಡ ಬೆಳಕಿಗೆ ಬರುತ್ತೆ ಅಲ್ವಾ? ಎಲ್ಲವನ್ನು ಕೂಡ ನಮ್ಮ ದೇಶಕ್ಕೆ ತೆರೆದಿಟ್ಟ ರೀತಿಯಲ್ಲಿ ತೋರಿಸ್ದಂಗೆ ಆಗುತ್ತಲ್ವಾ? ಕಾನೂನುಗಳು ಯಾವಾಗಲೂ ಅಷ್ಟೇ ಹೆಣ್ಣಿಗೆ ನ್ಯಾಯವನ್ನು ಒದಗಿಸಿಕೊಡುವಂತಹ ರೀತಿಯಲ್ಲೇ ಕೆಲಸ ಮಾಡುತ್ತೆ. ಆದರೆ ಸೌಜನ್ಯದ ವಿಚಾರದಲ್ಲಿ ಆಗಿರ್ಬೋದು, ಮತ್ತೊಂದು ಹೆಣ್ಣಿನ ಬಲಾತ್ಕಾರದ ವಿಚಾರದಲ್ಲಿ ಆಗಿರ್ಬೋದು, ಸುಮಾರು ವಿಚಾರಗಳಲ್ಲಿ ಅಪರಾಧಿಗಳು ಸಿಕ್ಕಿದ್ದಾರೆ, ಸುಮಾರು ವಿಚಾರಗಳಲ್ಲಿ ಅಪರಾಧಿಗಳಿಗೆ ಶಿಕ್ಷೆ ಆಗಿದೆ. ಆದರೆ ಸೌಜನ್ಯಳದ ವಿಚಾರದಲ್ಲಿ ಬಲಿಷ್ಠ ವ್ಯಕ್ತಿಗಳ ಕೈವಾಡ ಇರೋದ್ರಿಂದ ಶಿಕ್ಷೆಗೆ ದೂರವಾಗಿ ಅಪರಾಧಿವಲ್ಲದ ವ್ಯಕ್ತಿಯನ್ನು ಕರ್ಕೊಂಡು ಬಂದು ಆತನಿಗೆ ಶಿಕ್ಷೆಯನ್ನು ಕೊಡಿಸಿದ್ದಾರೆ. ಅದು ಎದ್ದು ಕಾಣ್ತಾ ಇದೆ. ಆತ ತಪ್ಪಿತಸ್ಥ ಅಲ್ಲ ಅಂತ ಪ್ರೂವ್ ಆಯ್ತು, ಆತ ರಿಲೀಸ್ ಆದ. ಆದರೆ ಆತ ಅನುಭವಿಸಿದಂತಹ ಶಿಕ್ಷೆ, ಆತ ಅನುಭವಿಸಿದಂತಹ ನೋವು, ಆತ ಕಳ್ಕೊಂಡಂತಹ ಜೀವನ ಮತ್ತೆ ಯಾರು ತಂದ್ಕೊಡಕ್ಕೆ ಸಾಧ್ಯನಾ? ತಂದ್ಕೊಡೋಕ್ಕಾಗೋದಿಲ್ಲ. ಇಷ್ಟು ವರ್ಷಗಳ ಕಾಲ ತಪ್ಪನ್ನ ಮಾಡಿದಂತಹ ವ್ಯಕ್ತಿ ರಾಜಾರೋಷವಾಗಿ ಸುಖದ ಭೋಗದಲ್ಲಿ ತೇಲಾಡ್ತಾ ಇದ್ದಾನೆ. ಯಾಕಂದರೆ ದುಡ್ಡಿದೆ, ಏನು ಬೇಕಾದರೂ ಮಾಡೋದಕ್ಕೆ ಸಾಧ್ಯ. ಅದೇ ಏನು ಮಾಡಿರ್ತಕ್ಕಂಥ ವ್ಯಕ್ತಿ ದುಡ್ಡು ಇಲ್ಲದೆ ಅವರ ಕುಟುಂಬ ನೋವಿನಿಂದ ಕೈ ತೊಳೆದು, ಅಲ್ಲದೆ ಅಲ್ಲಿ ಸಾವು ಕೂಡ ಆಗಿದೆ, ತಾಯಿಯನ್ನು ಕಳ್ಕೊಂಡಿದ್ದಾನೆ, ಆತ ಹೊರಗೆ ಬಂದಿದ್ದಾನೆ. ಸಮಾಜದಲ್ಲಿ ಆತನ ಒಂದು ಮುಂದಿನ ಜೀವನ ಹೇಗಿರಬೇಕು? ಈಗ ಬೆಳಕಿಗೆ ಬರ್ತಾ ಇರ್ತಕ್ಕಂಥ ವಿಷಯಗಳನ್ನು ಕೂಲಂಕಷವಾಗಿ ಸಂಶೋಧನೆಗೆ ಒಳಪಡಿಸಿ ಸಂಬಂಧಪಟ್ಟಂಥ ವ್ಯಕ್ತಿಗಳನ್ನು ಅದಕ್ಕೆ ಅಧಿಕಾರಿಗಳಾಗಿ ರೂಪಿಸಿ ಅಥವಾ ಕೊಟ್ಟು ಈ ಒಂದು ಕೆಲಸ ಅಥವಾ ಈ ಒಂದು ದುಷ್ಟ ಕೆಲಸವನ್ನು ಯಾರು ಮಾಡಿದ್ದಾರೆ ಅಂತ ಕಂಡುಹಿಡಿಯುವಂಥ ಕೆಲಸ ಮಾಡಿ ಆತನಿಗೆ ಶಿಕ್ಷೆ ಕೊಡಿಸೋದೇ ನಮ್ಮ ಕಾನೂನಿನ ಮೇಲೆ ನಿಂತಿರ್ತಕ್ಕಂಥ ಸವಾಲು. ಎಲ್ಲ ವ್ಯಕ್ತಿಗಳು ಹಣದ ಆಮಿಷೆಗೆ ಬಲಿಯಾಗ್ತಾರೆ ಅಂತ ಹೇಳೋಕ್ಕಾಗೋದಿಲ್ಲ. ಕೆಲವರು ಅದನ್ನು ಮೀರಿ ಎದೆಮಿಟ್ಟಿ ನಿಲ್ತಾರೆ, ನಾವು ಅವುಗಳನ್ನು ಎದುರಿಸ್ತೀವಿ ಅಂತ. ಆದರೆ ಅದರಲ್ಲಿ ಕೆಲವರು ಸಾಯುವಂತಹ, ಸಾವನ್ನಪ್ಪುವಂಥ, ಕೊಲೆ ಆಗುವಂಥ ಸ್ಥಿತಿಗಳು ಕೂಡ ಎದುರಾಗಿದೆ. ಅಲ್ಲದೆ ನಾವೇನೂ ಮಾಡೋಕ್ಕಾಗಲ್ಲ ಅಂತಂದರೆ ನಾವು ಬದುಕಿದ್ದು ಕೂಡ ಏನು ಪ್ರಯೋಜನ?
ಚೆನ್ನಾಗಿ ಹೊಡೆದ್ರು ಪೊಲೀಸವರು ಅಂದಿದ ತಕ್ಷಣ ಒಬ್ಬ ಅಪರಾಧಿ ಅಲ್ಲದ ವ್ಯಕ್ತಿ ಆ ನೋವನ್ನು ತಡೆಯೋಕ್ಕಾಗ್ದೇ ನಾನೇ ಮಾಡಿದ್ದು ಅಂತ ಹೇಳುವಂಥ ಸಂದರ್ಭಗಳು ಎಷ್ಟೋ ಕೇಸುಗಳಲ್ಲಿ ನಡೆದಿದೆ. ಜೈಲಿನಲ್ಲಿ ಇರ್ತಕ್ಕಂಥ ಎಷ್ಟೋ ಅಪರಾಧಿಗಳಲ್ಲದ ನಿರಪರಾಧಿಗಳು ಜೈಲಿನಲ್ಲಿ ಇದ್ದಾರೆ. ಅವ್ರ ಮೇಲೆ ಸುಮಾರಷ್ಟು ಕೇಸ್ಗಳಿದೆ. ಆದರೆ ನಮಗೆ ಕನ್ನಡಿಯ ಪ್ರತಿಬಿಂಬ ಕಾಣೋ ರೀತಿಯಲ್ಲಿ ಯಾರು ವ್ಯಕ್ತಿಗಳ ಕೈವಾಡ ಇಲ್ಲಿ ಇದೆ ಅಂತ ಸ್ಪಷ್ಟವಾಗಿ ಕಾಣ್ತಾ ಇರಬೇಕಾದ್ರೆ ಯಾಕೆ ನಮ್ಮ ಕಾನೂನಿನ ಅಧಿಕಾರಿಗಳು ಕ್ರಮವನ್ನು ಕೈಗೊಳ್ತಾ ಇಲ್ಲ? ಕಠಿಣವಾದಂತಹ ರಿಸರ್ಚ್ಗಳನ್ನು, ಕಠಿಣವಾದಂತಹ ತನಿಖೆಗಳನ್ನು ಯಾಕೆ ಮಾಡ್ತಾ ಇಲ್ಲ? ಯಾರೋ ಒಬ್ಬ ವ್ಯಕ್ತಿ ಏನೋ ಬಂದು ಹೇಳ್ದ ಅಂದಿದ ತಕ್ಷಣ ಆತನ ವಿರುದ್ಧ ತಿರುಗಿ ಬೀಳ್ತೀರ. ಸಮೀರ್ ಅವ್ರ ಮೇಲೆ ಆಗಿದ್ದು ಅದೇ. ಆತ ನಿಜಾಂಶಗಳ ರೂಪದಲ್ಲಿ ಕನ್ನಡಿಯ ಪ್ರತಿಬಿಂಬವನ್ನು ತೋರಿಸಿದ್ದಾರೆ. ಅದರಲ್ಲಿ ಎಷ್ಟು ಹುಳುಕಿದೆ, ಎಷ್ಟು ತಳುಕಿದೆ, ಎಷ್ಟು ನಿಜ ಇದೆ, ಎಷ್ಟು ನಿಜಕ್ಕೆ ಹತ್ತಿರವಾಗಿದೆ ಅನ್ನೋದು ಎಲ್ಲರ ಕಣ್ಣಿಗೂ ಕೂಡ ಕಾಣಿಸ್ತಾ ಇದೆ. ನಿಮ್ಮಿಂದ ಆದರೆ ತನಿಖೆಯನ್ನು ಕೈಗೊಳ್ಳಿ, ನಿಮ್ಮಿಂದ ಆದರೆ ಸತ್ಯಕ್ಕೆ ಹತ್ತಿರವಾಗಿ ಸತ್ಯದ ನೆರಳಿನಲ್ಲಿ ಬದುಕಿ, ಸತ್ಯವನ್ನು ಎಲ್ಲರಿಗೂ ತೋರಿಸುವಂಥ ಪ್ರಯತ್ನಗಳನ್ನು ಮಾಡಿ, ಆಯಿತಾ? ಅದರಿಂದ ಜಯಶೀಲರಾಗಿ ಒಂದು ದಿನ ತೃಪ್ತಿಯಾಗಿ ನೀವು ದುಡ್ದಿರ್ತಕ್ಕಂಥ ದುಡ್ಡಲ್ಲಿ ಊಟ ಮಾಡಿದ್ರೆ ಸಾಕು, ಆಯಿತಾ? ಅದು ನಿಮ್ಮನ್ನು ಕಾಯುತ್ತೆ, ಎಲ್ಲೂ ಹೋಗಲ್ಲ ಅವರು. ಒಂದು ವೇಳೆ ಕಾನೂನಿನ ದೃಷ್ಟಿಯಲ್ಲಿ ತಪ್ಪಿಸ್ಕೊಂಡಿರ್ಬೋದು, ಆದರೆ ತಾನು ಮಾಡಿರ್ತಕ್ಕಂಥ ಕರ್ಮದ ದೃಷ್ಟಿಯಲ್ಲಿ ತಪ್ಪಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಆತ ಒಂದಲ್ಲ ಒಂದು ದಿನ ನೋವನ್ನು ಅನುಭವಿಸೇ ಅನುಭವಿಸ್ತಾನೆ, ಶಿಕ್ಷೆಯನ್ನು ಅನುಭವಿಸೇ ಅನುಭವಿಸ್ತಾನೆ. ತಪ್ಪು ಮಾಡಿರೋರಿಗೆ ಯಾವಾಗಲೂ ಕಾಯ್ದಿರುತ್ತೆ ಶಿಕ್ಷೆ ಅನ್ನೋದು, ಕಟ್ಟಿಟ್ಟ ಬುತ್ತಿ ಅಷ್ಟೆ. ಸೊ ಸೌಜನ್ಯಳಿಗೆ ನ್ಯಾಯ ಸಿಗಲಿ. ಸೌಜನ್ಯಳ ಕುಟುಂಬ ಈ ಒಂದು ವ್ಯವಸ್ಥೆಯ ವಿರುದ್ಧ ಮತ್ತೆ ಧ್ವನಿ ಎತ್ತುವರಂತರಾಗಿ, ಮತ್ತೆ ನಮ್ಮ ಹೆಣ್ಮಕ್ಳು ಏನಿದ್ದಾರೆ ಎಲ್ಲರೂ ಕೂಡ ಈ ವ್ಯವಸ್ಥೆಗೆ ಸೌಜನ್ಯಕ್ಕೆ ಆಗಿರ್ತಕ್ಕಂಥ ಅನ್ಯಾಯದ ವಿರುದ್ಧ ಧ್ವನಿಯನ್ನು ಎತ್ತಿ, ಹಾಗಂತ ಕೋಮು ಗಲಭೆಗಳು ಗಲಾಟೆಗಳು ಮಾಡಿ ಅಂತ ನಾನು ಹೇಳ್ತಾ ಇಲ್ಲ. ಸತ್ಯದ ಪರವಾಗಿ ಮಾತಾಡೋರು ಎಲ್ಲರೂ ಕೂಡ ಬೇಕು. ಎಲ್ಲರಿಗೂ ಕೂಡ ನಮ್ಮ ದೇಶದಲ್ಲಿ ಹಕ್ಕಿದೆ, ಮೂಲಭೂತ ಹಕ್ಕಿದೆ. ತಪ್ಪನ್ನು ಹೇಳುವಂಥ ಹಕ್ಕು ಎಲ್ಲರೂ ಪಡ್ಕೊಂಡಿರ್ತಾರೆ. ನಮ್ಮ ನೈಜ ಹಕ್ಕು ಅದು.
ಅಂಥ ಹಕ್ಕನ್ನು ಚಲಾಯಿಸಿ, ಅಂಥ ಹಕ್ಕನ್ನು ಸ್ಟ್ರೈಕ್ಗಳು ಎಲ್ಲ ಮಾಡ್ತಿರಲ್ಲ, ಕೋಮು ಗಲಭೆಗಳು ಇವೆಲ್ಲ ಬೇಡ. ಅಹಿಂಸಾ ರೀತಿನಲ್ಲಿ ಈ ಒಂದು ನ್ಯಾಯಕ್ಕೆ ಧ್ವನಿಗೂಡಿಸಿ, ಕೈ ಜೋಡಿಸಿ, ಪ್ರತಿಯೊಬ್ಬರು ಮಾತಾಡಿ. ಪ್ರತಿಯೊಬ್ಬರಿಗೂ ಕೂಡ ಹಕ್ಕಿದೆ. ಮುಂದೆ ಏನೇನು ತನಿಖೆಗಳನ್ನು ಮಾಡಬೇಕು, ಯಾವ ರೀತಿಯಲ್ಲಿ ನಡ್ಕೊಬೇಕು, ಇದಕ್ಕೆ ಬೇಕಾಗಿರ್ತಕ್ಕಂಥ ಪೂರ್ವ ಸಿದ್ಧತೆಗಳನ್ನು ಏನು ಮಾಡಬೇಕು, ಸರ್ಕಾರ ಇದರ ಗಮನವನ್ನು ಇಟ್ಕೊಂಡು ಮಾಡಬೇಕು. ಕಾರಣದ ಕೈಗಳು ಇದೆ ಅಂದಿದ ತಕ್ಷಣ ಅವ್ರು ದೊಡ್ಡೋರಲ್ಲ, ದುಡ್ಡಿದೆ ಅಂದಿದ ತಕ್ಷಣ ಅವರು ದೊಡ್ಡೋರಲ್ಲ, ಆಯಿತಾ? ಅವ್ರು ಹೋಗೋದು ಕೂಡ ಸಾಯೋದು ಕೂಡ ಒಬ್ಬರೇ, ಸೇರೋದು ಕೂಡ ಮಣ್ಣಲ್ಲೇ ಅಥವಾ ಅಗ್ನಿಯಲ್ಲೇ ಲೀನ ಆಗುವಂಥದ್ದು. ಯಾರು ಕೂಡ 200 ವರ್ಷ 300 ವರ್ಷ ಬದುಕೋ ಅಂಥವ್ರಲ್ಲ. ಅವ್ರಿಗೂ ಲೈಫ್ ಎಕ್ಸ್ಪೆಕ್ಟೆನ್ಸಿ ಕಡಿಮೆನೇ ಇರೋದು. ಹಬ್ಬಬ್ಬ ಅಂದರೆ 67 ವರ್ಷ ಬದುಕ್ತಾನಷ್ಟೇ. ಅದರಲ್ಲೂ ಅನ್ಸರ್ಟೆಂಟಿಯಾಗಿ ಆಕ್ಸಿಡೆಂಟು ಅನಾಹುತಗಳು ಆದರೆ ಆತನು ಕೂಡ ಬದುಕೋದು 2-3 ದಿನ ಅಷ್ಟೇ. ಇವತ್ತು ಹೋದವನು ನಾಳೆ ಇರೋದಿಲ್ಲ. ಬದುಕಿ ಬಾಳ್ಬೇಕಾಗಿರ್ತಕ್ಕಂಥ ಹೆಣ್ಣು ಮಕ್ಕಳನ್ನು ಹೀನಾಯವಾಗಿ ರೇಪ್ ಮಾಡಿ ಸಾಯಿಸ್ತಾ ಇದ್ದೀರಾ ಅಂತಂದರೆ ನೀವು ಮನುಷ್ಯರ? ಹೆಣ್ಣನ್ನು ನೋಡಿದ ತಕ್ಷಣ ನಿಮಗೆ ಆಸೆ ಅನ್ನೋದು ಬಂದ್ಬಿಡುತ್ತಾ? ಯಾಕೆ ನಿಮ್ಮ ಅಕ್ಕ, ತಂಗಿ, ಅಮ್ಮ, ನಿಮ್ಮ ಬಂಧುಗಳು ಯಾರು ಹೆಣ್ಣಲ್ವಾ? ಅವ್ರ ಜೊತೆ ನೀವು ಬೆಳೆದೇ ಇಲ್ವಾ? ದುಡ್ಡಿನ ಅಹಂಕಾರನ ನಿಮಗೆ? ದುಡ್ಡು ನಿಮ್ಗೆ ಈ ಥರ ಮಾಡಿಸ್ತಾ ಇದೆಯಾ? ನಿಮಗೆ ಅಷ್ಟು ಆಸೆ ಇದ್ದರೆ ನಿಮ್ಮ ಅಕ್ಕ ತಂಗಿದಿರ ಹತ್ರ ಹೋಗಿ ಪಕ್ಕದಲ್ಲಿ ಕುಂತ್ಕೊಂಡು ಈ ವಿಷಯಗಳನ್ನ ಮಾತಾಡಿ, ನನಗೆ ಆಸೆ ಆಗ್ತಾ ಇದೆ ಅಂತ. ನಿಮ್ಮ ಅಕ್ಕ ತಂಗಿ ನಿಮ್ಮಮ್ಮ ಹೊಡಿತಾರೋ ಇಲ್ವಾ ನೋಡಿ. ಅವರು ಪ್ರಚೋದನೆಯನ್ನು ಕೊಡೋದಿಲ್ಲ ನಿಮಗೆ, ಆಯಿತಾ? ದುಡ್ಡಿನ ಹಮ್ಮಲಿನಲ್ಲಿ ನೀವು ಈ ಕೆಲಸಗಳನ್ನು ಮಾಡ್ತಾ ಇದ್ದೀರಾ. ಅದನ್ನು ಮುಚ್ಚಾಕುವಂಥ ಪ್ರಯತ್ನಕ್ಕೆ ನಮ್ಮ ದೇಶವನ್ನೇ, ನಮ್ಮ ಕಾನೂನನ್ನೇ ಕೊಂಡ್ಕೊಳ್ತಾ ಇದ್ದೀರಾ. ಹೌದು, ಕೆಲವೊಂದು ಕಾನೂನುಗಳಲ್ಲಿ ನೀವು ಅವ್ರನ್ನ ಕೊಂಡ್ಕೊಳ್ಳೋದಕ್ಕೆ ಬೆದರಿಕೆಗಳನ್ನು ಕೂಡ ಹಾಕಿರ್ತೀರಾ. ನಾನು ಇದರಲ್ಲಿ ಅಧಿಕಾರಿಗಳದ್ದು ತಪ್ಪು ಅಂತ ಕೂಡ ಹೇಳೋದಿಲ್ಲ. ಅವ್ರಿಗೆ ಬೇರೆ ರೀತಿಯ ಆಮಿಷಗಳನ್ನು, ಬೇರೆ ರೀತಿಯ ಬೆದರಿಕೆಗಳನ್ನು ಕೂಡ ಒಡ್ಡಿರ್ತೀರ ದುಡ್ಡಿದೆ ಅನ್ನೋ ಅಮಲಿನಲ್ಲಿ. ಎಷ್ಟು ದಿನ ನಡೆಯುತ್ತೆ ನಿಮ್ಮದು? ಒಂದಲ್ಲ ಒಂದು ದಿನ ಸತ್ಯ ಬೆಳಕಿಗೆ ಬಂದೇ ಬರುತ್ತೆ. ಎಲ್ಲ ಹೆಣ್ಣು ಮಕ್ಕಳು ತಿರುಗಿ ಬೀಳೇ ಬೀಳ್ತಾರೆ. ನಮಗೆ 1947ರಲ್ಲಿ ಸ್ವತಂತ್ರ ಬಂದಿರೋದು ಸ್ವತಂತ್ರವಾಗಿ ಬದುಕಿ ಅಂತ. ಇನ್ನೊಬ್ಬರ ಜೀವನದ ಮೇಲೆ, ಇನ್ನೊಬ್ಬರ ಜೀವನದಲ್ಲಿ, ಇನ್ನೊಬ್ಬರ ಜೀವದ ಮೇಲೆ ಆಟ ಆಡಿ ಅಂತ ಅಲ್ಲ. ನಿಮಗೆ ಯಾರು ಕೊಟ್ಟವರ ಹಕ್ಕನ್ನು? ಹಕ್ಕನ್ನು ನಿಮಗೆ ಕೊಟ್ಟಿದ್ದಾರೆ ಅಂತಂದರೆ ಅದನ್ನು ಒಳ್ಳೆ ರೀತಿಯಲ್ಲಿ ಬಳಸ್ಕೊಳ್ಳಿ. ಒಬ್ಬರನ್ನ ಸಾಯಿಸಿ, ಕೊಲೆ ಮಾಡಿ, ಒಬ್ಬರಿಗೆ ಕೆಟ್ಟ ಪರಿಸ್ಥಿತಿಯನ್ನು ತಂದುಕೊಟ್ಟು ನೀವು ಹೆಂಗೆ ಬದುಕ್ತೀರಾ? ಅದಕ್ಕೆ ಕರ್ಮ ಕಟ್ಟಿಟ್ಟ ಬುತ್ತಿ ಅನ್ನೋದು ಇದಕ್ಕೇನೆ. ಒಂದಲ್ಲ ಒಂದು ದಿನ ನಿಮ್ಮನ್ನ ಇದು ಸುಟ್ಟೇ ಸುಡುತ್ತೆ ಕಾನೂನಿನ ಕಣ್ಣಿಗೆ. ಇವಾಗ ನೀವು ಬಟ್ಟೆ ಕಟ್ಟಿ ನಡಿಬೋದು, ಮುಂದೊಂದು ದಿನ ಆ ಬಟ್ಟೆ ಕಳಚಿ ಬಿದ್ದಾಗ ನೀವು ಕಾನೂನಿನ ತಾಯಿಯ ಕೈ ಕಾಲು ಕೆಳಗಡೆ ಇರ್ತೀರಾ, ನುಚ್ಚು ನೂರಾಗ್ತೀರಾ, ಬಲಿ ಆಗ್ತೀರಾ, ಹಿಂಸೆಗಳನ್ನ ಅನುಭವಿಸ್ತೀರಾ, ಅವಮಾನಗಳನ್ನ ಅನುಭವಿಸ್ತೀರಾ.
ನಿಮ್ಮಂಥವ್ರಿಗೆ ಬೇಕಾ ಈ ಬದುಕು? ಆಕೆ ಎಷ್ಟು ನರಳಿ ನರಳಿ ಸತ್ತಿರಲ್ಲ, ಆಕೆ ತಾಯಿ ಎಷ್ಟು ಅಸಹಾಯಕ ಪರಿಸ್ಥಿತಿನಲ್ಲಿ ಜೀವನ ಮಾಡಿರೋದಿಲ್ಲ, ಆಕೆ ನೋವು ಎಷ್ಟಿರೋದಿಲ್ಲ. ಅದೇ ಪರಿಸ್ಥಿತಿ ನಿಮ್ಮ ನಿಮ್ಮ ಮನೆಗಳಲ್ಲಿ ಬಂದಿದ್ರೆ ನೀವು ಹೀಗೆ ಇರ್ತಾ ಇದ್ರಾ? ನೀವು ಹೀಗೆ ಮಾಡ್ತಾ ಇದ್ರಾ? ಅಥವಾ ನಿಮ್ಮ ಒಂದು ದುಡ್ಡುಗಳನ್ನು ಕೊಟ್ಟು ಈ ಪ್ರಕರಣಕ್ಕೆ ಬೇಕಾಗಿರ್ತಕ್ಕಂಥ ಸಾಕ್ಷ್ಯಗಳನ್ನು ನೀವೇ ಮುಚ್ಚಾಕ್ತಾ ಇದ್ರಾ? ಮಾಡ್ತಾ ಇದ್ರಾ ನೀವು? ನಾಚಿಕೆ ಆಗಬೇಕು ನಿಮ್ಮ ಜನ್ಮಗಳಿಗೆ. ಯಾರು ಈ ಒಂದು ಪ್ರಕರಣಗಳಲ್ಲಿ ಇದ್ದೀರೋ ನೀವು, ನನಗಿಂತ ಚಿಕ್ಕವರಾಗಿರ್ಬೋದು, ನಮಗಿಂತ ದೊಡ್ಡವರಾಗಿರ್ಬೋದು. ಯಾರು ದೊಡ್ಡವರಲ್ಲ, ಯಾರು ಚಿಕ್ಕವರಲ್ಲ. ಒಂದು ಒಳ್ಳೆ ಪಾಠ ಚಿಕ್ಕ ಮಗು ಹೇಳ್ಕೊಟ್ರು ಕೂಡ ನಾವು ಕಲಿಬೇಕು, ಆಯಿತಾ? ಒಳ್ಳೆಯವರು ಒಳ್ಳೆಯವರು ಅಂತ ನಾವು ಮುಖವಾಡಗಳನ್ನು ಹಾಕಿ ಬದುಕೋದಲ್ಲ. ಒಳ್ಳೆತನ ಇದ್ದರೆ ಒಳ್ಳೆತನನೇ ನಮ್ಮನ್ನು ಕಾಯುತ್ತೆ. ಹೇಳ್ತಾ ಇಲ್ವಾ, ಧರ್ಮ ರಕ್ಷತಿ ರಕ್ಷಿತಃ ಅಂತ. ನಾವು ಧರ್ಮನ ಎಷ್ಟು ಪಾಲಿಸ್ತೀವೋ ಆ ಧರ್ಮ ನಮ್ಮನ್ನು ಕಾಯುತ್ತೆ. ಸೌಜನ್ಯದ ಕೇಸ್ ಒಂದೇ ಅಲ್ಲ, ಎಷ್ಟೊಂದು ಪ್ರಕರಣಗಳು ಆ ಜಾಗದಲ್ಲಿ ನಡೆದಿದೆ. ಆ ಪ್ರಕರಣಗಳಿಗೆ ಮೂಲ ರೂವಾರಿಗಳು ಯಾರು ಅಂತ ಗೊತ್ತಾಗ್ತಾ ಇದೆ, ಯಾರ್ಯಾರು ಇದ್ದಾರೆ ಅಂತ ಗೊತ್ತಾಗ್ತಾ ಇದೆ, ಕ್ಲಿಯರ್ ಪಿಕ್ಚರ್ ಗೊತ್ತಾಗ್ತಾ ಇದೆ. ಸುಮಾರು ವರ್ಷಗಳಿಂದಲೇ ಎಲ್ಲರ ಮೈಂಡಿಗೆ ಬಂದಿದೆ. ಯಾರು ಕೂಡ ಧ್ವನಿ ಎತ್ತುತ್ತಾ ಇಲ್ಲ. ಯಾಕಂದರೆ ನಮ್ಮಲ್ಲಿ ಕಾನೂನಿನ ವ್ಯವಸ್ಥೆ ಸುಭದ್ರವಾಗಿ ಸುದೀರ್ಘ ರೀತಿಯಲ್ಲಿ ಕೆಲಸ ಮಾಡ್ತಾ ಇದೆ ಅಂತ, ಕಾನೂನಿಗೆ ಎಲ್ಲರೂ ಕೂಡ ಗೌರವ ಕೊಡ್ತಾರೆ ಅಂತ. ಆ ಕಾನೂನನ್ನು ಕೊಂಡುಕೊಂಡು ಅವರ ಕೈಯಲ್ಲೇ ಈ ಕೆಲಸಗಳನ್ನು ನೀವು ಮಾಡಿಸ್ತಾ ಇದ್ದೀರಾ ಅಂತಂದರೆ ನೀವು ಮಾಡ್ತಾ ಇರ್ತಕ್ಕಂಥ ಕೆಲಸ ಹೇಗೆ ಅಂತ ಎಲ್ಲರಿಗೂ ಕೂಡ ಒಂದಲ್ಲ ಒಂದು ರೀತಿನಲ್ಲಿ ಗೊತ್ತು ಆಗೇ ಆಗುತ್ತೆ. ಅದು ಬಂದಿದೆ, ಆ ಟೈಮ್ ಬಂದಿದೆ, ಆಯಿತಾ? ಯಾರೋ ಒಬ್ಬ ನಿಜ ಹೇಳ್ದ ಅಂದ್ಬಿಟ್ಟು ಅವನ ಕರ್ಕೊಂಡೋಗಿ ಕಟ್ಟಾಕೋದಲ್ಲ, ಅವನ ವಿರುದ್ಧ ತಿರುಗಿ ಬೀಳೋದಲ್ಲ, ಅವನಿಗೆ ಹಿಂಸೆ ಕೊಡೋದಲ್ಲ, ಅಥವಾ ಮತ್ತೊಂದು ಏನೋ ಮಾಡಿ ಅವನ್ನ ನೆಲಸಮ ಮಾಡೋದಲ್ಲ. ಧೈರ್ಯ ಇದ್ದರೆ ನೀವು ಮಾಡಿದ್ದೀರಾ ಅಂತ ಒಪ್ಕೊಳ್ಳಿ, ನಿಮಗೆ ಧೈರ್ಯ ಇದ್ದರೆ. ನಮ್ಮ ಮನೆಯಲ್ಲೇ ಹೆಣ್ಣು ಮಗು ಇದ್ದು ಈ ರೀತಿ ಆದಾಗ ಅದರ ನೋವು ಏನು ಅಂತ ಗೊತ್ತಾಗುತ್ತೆ. ಅರ್ಥ ಆಯ್ತಾ? ನಾಲ್ಕು ಜನಕ್ಕೆ ಊಟ ಹಾಕ್ತೀವಿ ಅಂದಿದ ತಕ್ಷಣ ಪಾಪ ಕಳಿಯೋದಿಲ್ಲ, ಆಯಿತಾ? ನಾವು ಹೋಗಿ ಗಂಗೆನಲ್ಲಿ ಮುಳುಗ್ಬಿಡ್ತೀವಿ ಅಂದಿದ ತಕ್ಷಣ ನಾವು ಪಾಪ ಕಳಿಯೋದಿಲ್ಲ. ನೀನು ಮಾಡಿರೋ ಪಾಪಕ್ಕೆ ಬುತ್ತಿ ಕಾಯ್ಕೊಂಡೇ ಇರುತ್ತೆ. ಸಮೀರ್, ಸೊ MD Sameer ಅವರೇ, ನೀವು ಈ ಮೂಲಕ ಒಂದು ಯೂಟ್ಯೂಬ್ ಮೂಲಕ ಪ್ರತಿಯೊಬ್ಬ ಜನತೆಗೂ ಕೂಡ ಏನು ಅಲ್ಲಿ ನಡೆದಿರ್ತಕ್ಕಂಥ ವಿಷಯನ ಸತ್ಯಕ್ಕೆ ಹತ್ತಿರವಾಗಿ ತೋರಿಸ್ಕೊಟ್ಟಿದ್ದೀರ. ಎಲ್ಲರೂ ಕೂಡ ಹೌದು ಹೀಗೆ ನಡೆದಿರ್ಬೋದು, ಹೀಗೆ ನಡೆದಿರ್ಬೋದು ಅಂತ ಅಂದಾಜನ್ನು ಹಾಕ್ತಾ ಇದ್ದಾರೆ. ಪ್ರತಿಯೊಬ್ಬರು ಕೂಡ ಮಾತಾಡ್ತಾರೆ, ಪ್ರತಿಯೊಬ್ಬರು ಕೂಡ ಧ್ವನಿ ಎತ್ತುತ್ತಾರೆ, ನಿಮ್ಮ ಹಿಂದೆ ಎಲ್ಲರೂ ಇರ್ತಾರೆ. ಇದರಿಂದ ಸಾವು ನೋವುಗಳು ಅಥವಾ ಏನೋ ಒಂದು ದೇಶವನ್ನು ಬೇರೆ ರೀತಿಯ ಕಡೆಗೆ ತಿರುಗಿಸುವಂಥ ಪ್ರಯತ್ನಗಳು ಎಲ್ಲ ನಡೆಯುತ್ತೆ, ಆಯಿತಾ? ಏನೇ ನಡೆದ್ರೂ ಕೂಡ ನಿಮ್ಮ ಕೆಲಸವನ್ನು ನೀವು ಕಂಪ್ಲೀಟಾಗಿ ಮಾಡಿ ತೋರಿಸಿದ್ದೀರ. ನಿಮ್ಮ ಕೆಲಸ ಅಂತ ಅನ್ನೋದಕ್ಕಿಂತ ಹೆಚ್ಚಾಗಿ ನಾವು ಪ್ರಜೆಗಳಾಗಿ ಹೇಗೆ ನಡ್ಕೊಬೇಕು ಸಮಾಜದಲ್ಲಿ ಅನ್ನೋದನ್ನ ನೀವು ತೋರಿಸಿದ್ದೀರ, ಆಯಿತಾ? ಕಾನೂನು ಏನು ಮಾಡಬೇಕಾಗಿತ್ತೋ, ಕಾನೂನಿನ ಅಡಿಯಲ್ಲಿ ಏನು ನಡಿಬೇಕಾಗಿತ್ತೋ ಆ ಕೆಲಸಗಳ ಸವಿ ವಿವರವನ್ನು ನೀವು ಕೊಟ್ಟಿದ್ದೀರ, ಆಯಿತಾ? ಆಕೆ ಪ್ರಕರಣ, ಆಕೆ ಆಗಿರ್ತಕ್ಕಂಥ ಅನ್ಯಾಯ, ಇವೆಲ್ಲದಕ್ಕೂ ಕೂಡ ನ್ಯಾಯ ಸಿಕ್ಕೇ ಸಿಗುತ್ತೆ ಒಂದಲ್ಲ ಒಂದು ರೀತಿಯಲ್ಲಿ, ಆಯಿತಾ? ಸೊ ಆಕೆ ಅದನ್ನು ನೋಡ್ತಾ ಇರ್ತಾಳೆ. ಸೊ ಈ ಮೂಲಕ ನಿಮಗೆ ವಂದನೆಗಳನ್ನು ಹೇಳ್ತಾ, ಸೊ ಯಾವುದಕ್ಕೂ ಕೂಡ ಜಗ್ಗದಂತಹ ಜನಗಳು, ಜನತೆ, ಪ್ರಜೆಗಳು ನಮ್ಮಲ್ಲಿದ್ದಾರೆ, ಮುಂದೆ ಬಂದೇ ಬರ್ತಾರೆ. ಆಕೆಗೆ ನ್ಯಾಯ ಕೊಡಿಸುವಂಥ ನಿಟ್ಟಿನಲ್ಲಿ ಎಲ್ಲ ಕೆಲಸ ಕಾರ್ಯಗಳು ನಡೆದೇ ನಡೆಯುತ್ತೆ. ನಮ್ಮ ಕಾನೂನು ಕೂಡ ಇದಕ್ಕೆ ಕೈ ಜೋಡಿಸುತ್ತೆ ಅನ್ನೋದು ನನ್ನ ಒಂದು ನಂಬಿಕೆ. ಸೊ ನೀವು ಕೂಡ ಇಂಥ ವಿಷಯಗಳ ಬಗ್ಗೆ ಹೆಚ್ಚಿನ ಮಾಹಿತಿಗಳನ್ನು ಹೊಂದಿದರೆ 100% ನಮ್ಮಂಥ ಪ್ರಜೆಗಳಿಗೆ ತೋರಿಸುವಂತಹ ಪ್ರಯತ್ನವನ್ನು ಮಾಡಿ. ನೀವೇ ಅಲ್ಲ, ಯಾರಾದರೂ ಆಗಿರಲಿ, ದೇಶದಲ್ಲಿ ಎಲ್ಲರೂ ಕೂಡ ಇಂಪಾರ್ಟೆಂಟೇ, ಆಯಿತಾ? 110 ಕೋಟಿ, 120 ಕೋಟಿ ಅಂತ ನಾವು ಹೇಳ್ಕೊತೀವಲ್ಲ, ಅಥವಾ 5 ಕೋಟಿ 10 ಕೋಟಿ ಅಂತ ನಮ್ಮ ಕರ್ನಾಟಕದಲ್ಲಿ ನಾವು ಹೇಳ್ಕೊತೀವಲ್ಲ, ನಾವು ಪ್ರತಿಯೊಬ್ಬರೂ ಕೂಡ ದೇಶಕ್ಕಾಗಿ, ನಮ್ಮ ನಾಡಿಗಾಗಿ ಜೀವವನ್ನು ಕೊಡೋ ಅಂಥವ್ರೆ. ನಮ್ಮ ಹೆಣ್ಣಿಗಾಗಿ ಸೊ ಮನಸ್ಸನ್ನು, ನಮ್ಮ ಹೆಣ್ಣಿಗಾಗಿ ಸೊ ನಮ್ಮಲ್ಲಿ ಇರ್ತಕ್ಕಂಥ ಭಕ್ತಿಯನ್ನು, ಒಂದು ಹೆಣ್ಣಿಗಾಗಿ ನಮ್ಮಲ್ಲಿ ಇರ್ತಕ್ಕಂಥ ಪೂಜ್ಯ ಮನೋಭಾವವನ್ನು ತೋರಿಸೋ ಅಂಥವ್ರೆ, ಆಯಿತಾ? ಹೆಣ್ಣು ಅಂದರೆ ಪಾರ್ವತಿ ಸ್ವರೂಪ, ಕಾಳಿ ಸ್ವರೂಪ. ಆಕೆಗೆ ಎಂಥ ಪರಿಸ್ಥಿತಿ ಆಗಿರ್ಬೋದು ಆ ಟೈಮಲ್ಲಿ, ಆಕೆಗೆ ಅಲ್ಲ, ಪ್ರತಿಯೊಬ್ಬರು ಹೆಣ್ಣು ಮಕ್ಕಳು ಯಾರೇ ರೇಪ್ನಿಂದ ಕೊಲೆಯಾಗಿ ಸತ್ತಿದ್ದಾರೆ, ಎಷ್ಟು ಜನಕ್ಕೆ ನ್ಯಾಯ ಸಿಕ್ಕಿದೆ, ಎಷ್ಟು ಜನಕ್ಕೆ ನ್ಯಾಯ ಸಿಕ್ಕಿಲ್ಲ, ಎಷ್ಟು ವ್ಯಕ್ತಿಗಳ ಹಿಂದೆ ಅನ್ಯಾಯದ ಕೈವಾಡಗಳು, ಬಲಿಷ್ಠರಾಗಿರ್ತಕ್ಕಂಥ ಹೆಣ್ಣಿನ ದುಡ್ಡಿನ ಮದಗಳು ಹುಟ್ಕೊಂಡಿರ್ತಾರೋ ಅಂಥವರೆಲ್ಲರೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಶಿಕ್ಷೆಯನ್ನು ಅನುಭವಿಸೇ ಅನುಭವಿಸ್ತಾರೆ. ಇದನ್ನು ಹೇಳೋದಕ್ಕೂ ಬೇಜಾರಾಗ್ತಾ ಇದೆ. ವಿಡಿಯೋದು ಮಾಡಿದ ತಕ್ಷಣವೇ ವ್ಯೂವರ್ಸ್ ಬರಬೇಕು ಅಥವಾ ನೋಡಬೇಕು ಅಂತಲ್ಲ, ನಮ್ಮ ಮನಸ್ಸಲ್ಲಿ ಇರ್ತಕ್ಕಂಥ ನೋವುಗಳು ಎಲ್ಲರಿಗೂ ಕೂಡ ಮುಟ್ಟಬೇಕು ಅನ್ನೋ ಪ್ರಯತ್ನನೇ ಈ ಯೂಟ್ಯೂಬ್ ಅಥವಾ ಈ ಒಂದು ವಿಡಿಯೋ ಅಷ್ಟೇ.